Good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನಂತೂ ಚೆನ್ನಾಗಿದ್ದೀನಿ. ಇವತ್ತು ವಿಡಿಯೋ ಮಾಡ್ತಿದ್ದೀನಿ. ನಾನು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಏನೇನು ಮಾಡ್ತೀನಿ ಅಂತೇಳಿ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತೇಳಿ ಬೆಳಗ್ಗೆನೇ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆ ಎದ್ದ ತಕ್ಷಣ ಡೋರ್ ಓಪನ್ ಮಾಡಿ ಹೊರಗಡೆ ಬರ್ತೀನಿ, ಪ್ರಕೃತಿಗೊಂದು ನಮಸ್ಕಾರ ಮಾಡ್ತೀನಿ, ಅಳಿಲು ಕಾಗೆಗಳನ್ನೆಲ್ಲ ನೋಡಿ ಸ್ವಲ್ಪ ಸ್ಮೈಲ್ ಮಾಡ್ತೀನಿ. ಅಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡು ಒಂದು 2-3 ನಿಮಿಷ ಆಮೇಲೆ ಒಳಗಡೆ ಬಂದು ಒಂದು ಗ್ಲಾಸ್ ಬಿಸಿ ನೀರು ತೊಗೊಂಡು ಹೋಗಿ ಮತ್ತೆ ಅದೇ ಜಾಗದಲ್ಲಿ ಹೊರಗಡೆ ಕುತ್ಕೊಂಡು ಮತ್ತೆ ಒಂದು 5 ನಿಮಿಷ ಕುತ್ಕೊಂಡು ನಾನು ಪ್ರಕೃತಿ ಜೊತೆ ಸ್ವಲ್ಪ ನೋಡಿ ಮಾತಾಡಿ ಮತ್ತೆ ಒಳಗಡೆ ಬರ್ತೀನಿ. ಒಳಗಡೆ ಬಂದು ಸ್ವಲ್ಪ ಒಳಗೆ ಹೊರಗೆ ಎಲ್ಲ ಗುಡಿಸಿ ಒರೆಸ್ಬಿಟ್ಟು ಪ್ರಾಣಿ ಪಕ್ಷಿಗಳಿಗೆಲ್ಲ ಊಟ ಹಾಕಿಬಿಟ್ಟು ಕಿಚನಿಗೆ ಬಂದು ನಾಷ್ಟ ಮಾಡೋಣ ಅಂತ ಹೇಳಿಬಿಟ್ಟು ಬಂದಿದ್ದೀನಿ. ಇವತ್ತು ಕುಂಬಳಕಾಯಿ ಪಲ್ಯ, ದೋಸೆ, ಚಟ್ನಿ ಮಾಡೋಣ ಅಂಥೇಳಿ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ಬೇಗ ಮುಗಿಸ್ಬೇಕು ನಾನು ಬ್ರೇಕ್ಫಾಸ್ಟನ್ನ. ಬೆಳಿಗ್ಗೆ ಎದ್ದ ತಕ್ಷಣ ನಾವು ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕೋದ್ರಿಂದ ಕುಜ ದೋಷ ಇರಲ್ವಂತೆ. ಕುಜ ದೋಷ ಇದ್ದರೆ ಮನೆಯಲ್ಲಿ ನೆಮ್ಮದಿ ಶಾಂತಿ ಇರಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾನು ಬೆಳಗ್ಗೆ ಎದ್ದ ತಕ್ಷಣ ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕ್ತೀನಿ. ಊಟ ಹಾಕೋದ್ರಿಂದ ನನಗೆ ಒಂಥರ ಖುಷಿ ಮನಸ್ಸಿಗೆ. ಹಾಗಾಗಿ ನಾನು ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡ್ತೀನೋ ಬಿಡ್ತೀನೋ ಪ್ರಾಣಿ ಪಕ್ಷಿಗಳಿಗಂತೂ ಊಟ ಹಾಕ್ತೀನಿ. ಓಕೆ, ನಾನಿವಾಗ ಕುಂಬಳಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಕುಂಬಳಕಾಯಿ ಪಲ್ಯ ದೋಸೆ ಜೊತೆ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಮಸಾಲ ಇರಲ್ಲ, ಎಣ್ಣೆ ಇರಲ್ಲ, ಆರೋಗ್ಯಕರವಾದ ತಿಂಡಿ ಇದು ಕುಂಬಳಕಾಯಿ ಪಲ್ಯ. ನೀವೊಂದು ಸತಿ ಮನೇಲಿ ಮಾಡಿ ನೋಡಿ. ಒಂದು ಸತಿ ಅಲ್ಲ, ವಾರದಲ್ಲಿ ಒಂದು ಸತಿ ಸಾಂಬಾರು ಅಥವಾ ಕುಂಬಳಕಾಯಿ ಪಲ್ಯ ಎರಡರಲ್ಲಿ ಒಂದಾದರೂ ಮಾಡಿ ತಿನ್ನೋಡಿ, ಹೆಲ್ತ್ಗೆ ತುಂಬ ಒಳ್ಳೆಯದು. ಕುಂಬಳಕಾಯಿ ಪಲ್ಯ ಆಯಿತು. ಇವಾಗ ಒಂದು 10 ನಿಮಿಷಕ್ಕೆಲ್ಲ ಆಗೋಗ್ಬಿಡುತ್ತೆ. ಕಟ್ ಮಾಡೋದು ಸ್ವಲ್ಪ ಅಷ್ಟೇ ಲೇಟು. ಕುಂಬಳಕಾಯಿನ ಕಟ್ ಮಾಡಿ ಆದಮೇಲೆ ಎಲ್ಲ ರೆಡಿ ಇದ್ದರೆ ಮಾಡಲಿಕ್ಕೆ ಒಂದು 10 ನಿಮಿಷ ಆಗುತ್ತೆ ಅಷ್ಟೇ. ಇವಾಗ ಚಟ್ನಿ ಮಾಡೋಣ ಅಂತೇಳಿ ಮಾಡ್ತಿದ್ದೀನಿ. ಒಂದು ಕಡೆ ತೆಂಗಿನಕಾಯಿ ಚಟ್ನಿ, ಒಂದು ಕಡೆ ಕುಂಬಳಕಾಯಿ ಪಲ್ಯ, ದೋಸೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಇವತ್ತು ತುಂಬ ಕೆಲಸ ಇದೆ. ಗುರುವಾರ ನನಗಿಷ್ಟವಾದ ವಾರ, ಬಾಬನ ದಿನ. ಬೇಗ ಪೂಜೆ ಮಾಡಿ ನಾನು ಹೊರಗಡೆ ಹೋಗೋದಿದೆ. ಹೊರಗಡೆ ಎಲ್ಲಿ ಹೋಗ್ತೀನಿ, ಏನು ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ನೋಡಿ, ಚಟ್ನಿ ಆಗಿದೆ ಇವಾಗ.
ದೋಸೆ ಹಾಕ್ತಾಯಿದ್ದೀನಿ. ದೋಸೆಗೆ ನಾನು ಸ್ವಲ್ಪ ಹೆಸ್ರು ಕಾಳು ಹಾಕ್ತೀನಿ. ರುಬ್ಬೋ ಜೊತೆಗೇ ಅದನ್ನು ಅಕ್ಕಿ ನೆನೆಸಿರ್ತೀನಲ್ಲ, ಅದ್ರ ಜೊತೆಗೆ ಅದನ್ನು ಒಂದು ಬಟ್ಲು ಹಾಕಿ ನೆನೆಸಿರ್ತೀನಿ. ಚೆನ್ನಾಗಿರುತ್ತೆ, ಕಾಳು ಹೊಟ್ಟೆಗೆ ಸೇರಿಕೊಳ್ಳುತ್ತೆ, ಗ್ರೀನರಿ ಅಂತ ಹೇಳಿಬಿಟ್ಟು, ಗ್ರೀನ್ ಕಾಳಲ್ವ ಅಂತ ಹೇಳಿಬಿಟ್ಟು ಅದರಲ್ಲಿ ಹಾಕ್ತೀನಿ. ದೋಸೆ ಆಗಿದೆ. ಇವಾಗ ನಮ್ಮ ಹುಡುಗಂಗೆ ಹಾಕ್ಕೊಟ್ಬಿಟ್ಟು ನಾನು ಸ್ನಾನಕ್ಕೆ ಹೋಗಬೇಕು. ದೋಸೆ ಚಟ್ನಿ ಕುಂಬಳಕಾಯಿ ರೆಡಿ, ಬನ್ನಿ ತಿನ್ನೋಣ, ರೆಡಿಯಾಗಿದೆ ಅಂತ ಹೇಳಿಬಿಟ್ಟು ಇನ್ನು ಮುಂದಿನ ಕೆಲಸ ಮಾಡೋಣ ಅಂತೇಳಿ ಹೋಗ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಲಿಕ್ಕೆ, ನೋಡಿದ ತಕ್ಷಣ ತಿನ್ಬೇಕು ಅನ್ಸುತ್ತಲ್ವ? ಎಲ್ಲರೂ ಮನೇಲಿ ಒಂದು ಸತಿ ಮಾಡಿ ನೋಡಿ, ಟೇಸ್ಟ್ ನೋಡಿ. ನಾವು ಎಲ್ಲ ಥರದ ಟೇಸ್ಟ್ ಅವಾಗವಾಗ ಮಾಡಬೇಕು. ಬರೀ ಒಂದೇ ಥರ ಮಸಾಲ ಐಟಮ್ ಮಾಡ್ತಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಓಕೆ, ಕ್ಲೀನ್ ಆಗಿದೆ, ಸ್ನಾನ ಆಗಿದೆ. ನಮ್ಮ ಮನೆ ಮುಂದೆ ಇರುವ ಹೂಗಳನ್ನ ನಾನು ಕೀಳ್ತಾ ಇದ್ದೀನಿ. ನಮ್ಮ ಮನೆ ಮುಂದೆ ಇರೋ ನಮ್ಮದೇ ಗಿಡದಲ್ಲಿರೋ ಹೂಗಳು ಕಿತ್ತು ನಾವು ದೇವ್ರಿಗೆ ಇಡ್ತೀವಲ್ಲ, ಅದೆಷ್ಟು ಖುಷಿ ಅಲ್ವಾ? ನಾವು ಬೆಳೆಸಿದಂಥ ಹೂವು ಇನ್ನು ದೇವ್ರಿಗೆ ಇಟ್ಟರೆ ಎಷ್ಟು ಚೆನ್ನಾಗಿರುತ್ತೆ. ನಾನು ಮಲ್ಲಿಗೆ ಗಿಡ, ಕನಕಾಂಬ್ರ ಮತ್ತು 4 ಥರ ದಾಸವಾಳ ಹಾಕಿದ್ದೀನಿ. ಅದು ಎಲ್ಲ ಚೆನ್ನಾಗೇ ಹೂವು ಬರುತ್ತೆ. 7 ಸುತ್ತು 7 ಸುತ್ತು ಮಲ್ಲಿಗೆ ಹೂವು ಹಾಕಿದ್ದೀನಿ ನೋಡಿ. ಒಂದೊಂದೇ ಇಟ್ಟಿದ್ದೀನಿ ದೇವ್ರ ಹತ್ರ, ಸಾಕು. ಒಂದೊಂದೇ ಇಟ್ರೂ ನಮ್ಮ ಗಿಡದ್ದು ನಾವು ಬೆಳೆಸಿರೋ ಹೂವು ಅಂತ ಹೇಳಿ ಒಂಥರ ಖುಷಿ ಕೊಡುತ್ತೆ ಮನಸ್ಸಿಗೆ, ಅದು ಸಾಕಲ್ವಾ? ಓಕೆ, ಇವಾಗ ಪೂಜೆ ಆಗಿದೆ. ನಾನಿವತ್ತು ಹೊರ್ಗಡೆ ಹೋಗಬೇಕು, ಮುಖ್ಯವಾದ ಒಂದು ಕೆಲಸ ಇದೆ. ಎಲ್ಲೋಗ್ತೀನಿ ಅಂತೇಳಿ ತೋರಿಸ್ತೀನಿ ಬನ್ನಿ. ನಾನಿವಾಗ ಹೊರ್ಗಡೆ ಹೋಗ್ತಾ ಇದ್ದೀನಿ. ನಾಷ್ಟ ಏನೂ ತಿನ್ನಲಿಲ್ಲ, ಬಂದು ತಿನ್ನೋಣ ಅಂತ ಹೇಳಿಬಿಟ್ಟು ಹೋಗ್ತಾಯಿದ್ದೀನಿ. ನಮ್ಮ ಹುಡುಗಂಗೆ ಮಾತ್ರ ಹಾಕ್ಕೊಟ್ಟೆ ನಾನು. ನನಗಿದು ತುಂಬ ದಿವಸದಿಂದ ಈ ಕೆಲಸ ಮಾಡಬೇಕು ಅಂತೇಳಿ ತುಂಬ ಇಷ್ಟ ಇತ್ತು, ಆದರೆ ಟೈಮ್ ಸಿಗ್ತಾ ಇರಲಿಲ್ಲ. ಕೆಲವು ಕಾರಣಗಳಿಂದ ಅವರು ನನಗೆ ಸಿಗ್ತಾ ಇರಲಿಲ್ಲ. ನೋಡಿ, ಇಲ್ಲಿ ಬಂದಿದ್ದೀನಿ ನಾನಿವಾಗ ಬ್ಲಡ್ ಡೊನೇಟ್ ಮಾಡೋಕ್ಕೆ ನಾನು ಬಂದಿದ್ದೀನಿ. ಇಲ್ಲಿ ನಮ್ಮ ಮನೆ ಸ್ವಲ್ಪ ದೂರ, 1 ಕಿಲೋಮೀಟ್ರ್ ದೂರದಲ್ಲಿ ರಕ್ತ ಕೊಡ್ತಿದ್ದಾರೆ ಅಂತ ಹೇಳಿದ್ರು ಯಾರೋ. ಸರಿ ಅಂತ ಹೇಳಿಬಿಟ್ಟು ನಾನು ಸ್ವಲ್ಪನೂ ತಡ ಮಾಡ್ದಿರ ರಕ್ತ ಕೊಡೋಣ ಅಂತ ಹೇಳಿಬಿಟ್ಟು ಬಂದಿದ್ದೀನಿ. ಅವ್ರು ಕೇಳ್ತಾರೆ ಅಲ್ಲಿ ಊಟ ಆಗಿದೆಯೇನಮ್ಮ ಅಂತ. ಊಟ ಆಯಿತು ಅಂತ ಹೇಳ್ತೀನಿ. ಯಾಕಂದರೆ ಊಟ ಆಗಲಿಲ್ಲ ಅಂತ ಹೇಳಿದ್ರೆ ಅವರು ರಕ್ತ ತಗೊಳ್ಳಲ್ಲ, ತಲೆ ಸುತ್ತು ಬರುತ್ತೆ ಅಥವಾ ಬೇರೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ. ರಕ್ತ ಕೊಟ್ಟ ಮೇಲೆ ಇದನ್ನು ಒಂದು ಸರ್ಟಿಫಿಕೇಟ್ ಕೊಡ್ತಾರೆ ಅವರು. ಮನೆಗೆ ಬಂದ ತಕ್ಷಣ ನಾನು ದೋಸೆ ಹಾಕ್ಕೊಂಡು ತಿಂತೀನಿ. ತಿಂದುಬಿಟ್ಟು ನಾನು ಒಂದು Meesho ಇಂದ ಒಂದು ಆರ್ಡ್ರ್ ಮಾಡಿರ್ತೀನಿ. ನನ್ನ ಮಗಳಿಗೆ ಒಂದು ಫ್ರಾಕ್ ಬೇಕಾಗಿರುತ್ತೆ, ಹಾಗಾಗಿ ಒಂದು ಆರ್ಡರ್ ಮಾಡಿರ್ತೀನಿ. ಅದನ್ನು ನೋಡೋಣ ಅಂತೇಳಿ ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳಿಬಿಟ್ಟು ಕಟ್ ಮಾಡ್ತಿದ್ದೀನಿ.
ಓಣಂ ಇದೆಯಲ್ವಾ ನಾಳೆ, ಹಾಗಾಗಿ ನಮ್ಮ ಮಗಳು ವೈಟ್ ಕಲರ್ ಫ್ರಾಕ್ ಬೇಕಂತ ಹೇಳಿದ್ಲು. ಆರ್ಡ್ರು ಮಾಡಿದ್ದೆ. ಪ್ಯಾಕಿಂಗ್ ಏನೋ ಚೆನ್ನಾಗೇ ಇದೆ. ಒಳಗಡೆ ನೋಡೋಣ ಹೇಗಿದೆ ಅಂತ ಹೇಳಿ. ಒಳಗಡೆ ಕೂಡ ಚೆನ್ನಾಗೇ ಇದೆ ಫ್ರೆಂಡ್ಸ್. ನೋಡಿ, ದಪ್ಪಾಗಿದೆ, ತೆಳು ಏನು ಇಲ್ಲ, ಡಿಸೈನ್ ಎಲ್ಲ ಚೆನ್ನಾಗಿದೆ. ನಿಮಗೆ ಕ್ಲಿಯರಾಗಿ ಕಾಣಿಸ್ತಿದೆಯಾ ನೋಡಿ, ಚೆನ್ನಾಗಿದೆ ಫ್ರಾಕು. ಡಬಲ್ ಬಟ್ಟೆ ಇದೆ, ಒಳಗಡೆ ಒಂದು ಬಟ್ಟೆ ಇದೆ, ಮೇಲೆ ಒಂದು ಹಾಕಿದ್ದಾರೆ. ಮತ್ತು ಡಿಸೈನ್ ಕೂಡ ಇದೆ, ಹೂವು ಹೂವು ಥರ ಚೆನ್ನಾಗಿದೆ. ಓನ್ಲಿ 250 ರುಪೀಸ್. ನಾನು ಹೊರಗಡೆ ಇದೇ ಫ್ರಾಕ್ನ ಕೇಳಿದ್ದಕ್ಕೆ 600-700 ರೂಪಾಯಿ ಹೇಳಿದ್ರು. ಇಲ್ಲಿ ಕಮ್ಮಿ ದುಡ್ಡಿಗೆ ಚೆನ್ನಾಗೇ ಕೊಟ್ಟಿದ್ದಾರೆ. ನಿಮಗೆ ಇಷ್ಟ ಇದ್ದರೆ ತಗೊಳ್ಳಿ. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಇದೆಲ್ಲ ಮಾಡೋಷ್ಟರಲ್ಲಿ ತುಂಬ ಲೇಟ್ ಆಯಿತು. ಸರಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತೇಳಿ 1 ಅವರ್ ಮಲಗ್ತೀನಿ. ಆಮೇಲೆ ಎದ್ದು ಒಂದು ಜ್ಯೂಸ್ ಕುಡಿಯೋಣ ಅಂತೇಳ್ಬಿಟ್ಟು ಪೈನಾಪಲ್ ಮತ್ತು ಬೀಟ್ರೂಟ್ ಹಾಕಿ ಜ್ಯೂಸ್ ಮಾಡಿ ಕುಡಿಯೋಣ ಅಂತೇಳಿ ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ, ಸರಿ ಇಲ್ಲ ಅಂತನೋ ಅಥವಾ ಸರಿ ಇತ್ತು ಅಂತನೋ ಅಥವಾ ಬೇರೆ ಇನ್ನೇನಾದರೂ ಬೇಕಿತ್ತು ಅಂತನೋ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಹೊಸಬ್ಳು, ನನ್ನ ಸ್ವಲ್ಪ ಬೆಳೆಸಿ, ಎಲ್ಲರೂ ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ನೀವು ಏನಾದರೂ ಹೇಳಿದ್ರೆ ನನಗೂ ಗೊತ್ತಾಗುತ್ತೆ ಈ ಥರ ಎಲ್ಲ ಈ ಥರ ಮಾಡಬೇಕು ಅಂತ ಹೇಳಿ. ಹಾಗಾಗಿ ನಿಮ್ಮ ಅನಿಸಿಕೆ ನನಗೆ ತುಂಬ ಮುಖ್ಯ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ.